Welcome back to Suma Mahesh YouTube channel. ಇವತ್ತು ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಕೆಲಸ ಎಲ್ಲ ಮುಗೀತು, ನಾನು ಕೂಡ ಇವಾಗ ರೆಡಿಯಾಗಿದ್ದೀನಿ. ಇವತ್ತು ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಅಜ್ಜಿ ಊರಲ್ಲಿ ಮಾರಿ ಹಬ್ಬ, ನಿನ್ನೆಯಿಂದನೇ ಹಬ್ಬ. ನಿನ್ನೆ ತೊಂಬಿಟ್ಟಾರತಿ ಮತ್ತು ದೇವ್ರ ಮೆರವಣಿಗೆ ಎಲ್ಲ ನಿನ್ನೆ ಆಗಿದೆ. ಇವತ್ತು nonveg ಊಟ, ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಇನ್ನು ಲಾಸ್ಟ್ ಇಯರು ಮಾರಿ ಹಬ್ಬದ ಟೈಮ್ಗೆ ಎಕ್ಸಾಮ್ ಎಲ್ಲ ಮುಗ್ದಿತ್ತು ಮಕ್ಕಳಿಗೆ. ಹಬ್ಬಕ್ಕೆ ಹೋಗಿ ಎರಡು ದಿನ ಇದ್ದು ಬಂದಿದ್ವಿ. ಆದರೆ ಈ ವರ್ಷ ಮೋಹಿತ್ಗಿನ್ನೂ ಎಕ್ಸಾಮ್ ಮುಗ್ದಿಲ್ಲ, ಹಾಗಾಗಿ ಹಬ್ಬಕ್ಕೆ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಇವಾಗ ನಾವು ಕೂಡ ಊರಿಗೆ ಹೊರಟ್ವಿ. ಇನ್ನು ಮೋಹಿತ್ ಸ್ಕೂಲ್ಗೆ ಹೋಗಿದ್ದಾನೆ. ಅವನು ಸ್ಕೂಲಿಂದ ಬರೋಷ್ಟರಲ್ಲಿ ನಾವು ಕೂಡ ಅಜ್ಜಿ ಊರಿಗೆ ಹೋಗಿದ್ದು ವಾಪಸ್ ಬರಬೇಕು. ಹೋಗ್ತಾ ಹಾಗೇನೆ ಹಣ್ಣು ತಗೊಳ್ಳೋಣ ಅಂತ ಹೇಳಿ ಹಣ್ಣು ತಗೊಂಡ್ವಿ. ಇವಾಗಂತೂ ಹಣ್ಣಿನ ರೇಟಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಬಿಸಿಲಿರೋದ್ರಿಂದ ಎಲ್ಲ ಜಾಸ್ತಿ ಹಣ್ಣನ್ನ ತಗೋತಾರೆ. ಹಾಗೆಯೇ ತಿನ್ನೋದಕ್ಕೆ ಮತ್ತು ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಹಣ್ಣನ್ನು ತಗೋತಾರೆ. ಹಾಗಾಗಿ ಹಣ್ಣಿನ ರೇಟೆಲ್ಲ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಇನ್ನು ಹಣ್ಣನ್ನೆಲ್ಲ ತಗೊಂಡಾಯಿತು. ಇವಾಗ ನಾವು ಕೂಡ ಊರಿಗೆ ಹೋಗ್ತಾ ಇದ್ದೀವಿ. ಈ ಸಲ ಹಬ್ಬಕ್ಕೆ ರತ್ನ ಮತ್ತು ತನು ಇಬ್ಬರು ಬರಲಿಲ್ಲ. ತನುಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಬರಲ್ಲ ಅಂತ ಹೇಳಿ ರತ್ನ ಮನೇಲೇ ಉಳ್ಕೊಂಡ್ಲು. ಇನ್ನು ಆನಂದ ಬರ್ತಾನೆ. ನಾವು ಕೂಡ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಇನ್ನು ಅಮ್ಮ ಮತ್ತು ಕುಶಲ್ ಇಬ್ಬರು ನಿನ್ನೆನೇ ಹಬ್ಬಕ್ಕೆ ಹೋಗಿದ್ದಾರೆ, ಅವರು ಕೂಡ ಊರಲ್ಲೇ ಇದ್ದಾರೆ. ನಾವಿವಾಗ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದ್ವಿ. ನಾವು ಬರೋಷ್ಟರಲ್ಲಿ ಟೈಮ್ ಬಂದು ಮಧ್ಯಾಹ್ನ ಎರಡು ಗಂಟೆನೇ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟೊತ್ತಿಗೆ ಊರಿಗೆ ತಲುಪ್ತೀವಪ್ಪ ಅನ್ನೋ ರೀತಿ ಆಗಿತ್ತು. ಇನ್ನು ನಾವು ಕೂಡ ಊರಿಗೆ ಬಂದ್ವಿ. ಚಿಕ್ಕಮ್ಮ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದರು. ಬಿಸಿಲಲ್ಲಿ ಬಂದು ನಮಗೂ ಕೂಡ ಟಯರ್ಡ್ ಆಗಿತ್ತು. ನಿಧಾನಕ್ಕೆ ಊಟ ಮಾಡೋಣ ಅಂತ ಹೇಳಿ ನಾವು ಕೂಡ ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ಅಮ್ಮ ಕೂಡ ಅಜ್ಜಿ ಮನೇಲಿದ್ದರು. ನಾವು ಬಂದ್ವಿ ಅಂತ ಹೇಳಿ ಗೊತ್ತಾಗಿ ಕುಶಲ್ ಹೋಗಿ ಅಮ್ಮನ ಕರ್ಕೊಂಡು ಬಂದ ಚಿಕ್ಕಮ್ಮನ ಮನೆಗೆ. ನಾವು ಕೂಡ ಎಲ್ಲ ಮಾತಾಡ್ತಾ ಇದ್ವಿ. ಇನ್ನು ನಮ್ಮ ಚಿಕ್ಕಪ್ಪ ಕೂಡ ಹುಷಾರಾಗಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಇನ್ನು ತಾತ ಕೂಡ ಚಿಕ್ಕಮ್ಮನ ಮನೆಗೆ ಬಂದರು ನಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಹೇಳಿ. ತಾತನ ಜೊತೆ ಕೂಡ ಮಾತಾಡ್ತಾ ತಾತನ ರೇಗಿಸ್ತಾ ತಮಾಷೆ ಮಾಡ್ತಾ ಇದ್ವಿ. ತಾತ ಅಂತೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಜೊತೆ ಮಾತಾಡೋದು ಅಂದ್ರೇ ಒಂಥರ ಖುಷಿ ನಮಗೆ. ಮೊದಲನೇ ಚಿಕ್ಕಮ್ಮನ ಮನೇಲಿ ಊಟ ಮಾಡಿಕೊಂಡು ನೆಕ್ಸ್ಟು ನಾವು ನಮ್ಮ ಮಾವನ ಮನೆಗೆ ಬಂದ್ವಿ. ಅವರು ಕೂಡ ಊಟ ಮಾಡಿ ಅಂತ ಇದ್ದರು. ಈ ಊರು ಬಿಸಿಲಲ್ಲಿ nonveg ಊಟ ಮಾಡೋದಕ್ಕಂತೂ ಜಾಸ್ತಿ ಆಗೋದೇ ಇಲ್ಲ. ಇನ್ನು ಎಲ್ಲರೂ ಒಂದೇ ಊರಲ್ಲಿರೋದ್ರಿಂದ ಎಲ್ಲರೂ ಊಟ ಮಾಡಿ ಅಂತ ಹೇಳಿ ಹಿಂಸೆ ಮಾಡ್ತಾರೆ. ಆದರೆ ನಮಗೆ ಎಷ್ಟಾಗುತ್ತೋ ಅಷ್ಟೇ ಊಟ ಮಾಡೋದಕ್ಕಾಗೋದು. ಇನ್ನು ಮಕ್ಕಳು ಕೂಡ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಐಸ್ ಕ್ರೀಮ್ ತರಿಸ್ಕೊಂಡು ತಿಂತಾಯಿದ್ರು. ಅತ್ತೆ ಮನೆಗೆ ಹೋಗಿ ಎಲ್ಲರನ್ನು ಮಾತಾಡಿಸ್ಕೊಂಡು ಹಾಗೆಯೇ ಅಜ್ಜಿ ಮನೆಗೆ ಹೋಗಿ ಅಜ್ಜಿನ ಮಾತಾಡಿಸ್ಕೊಂಡು ನಾವು ಕೂಡ ಅಲ್ಲಿಂದ ಬಂದ್ವಿ.
ನೆಕ್ಸ್ಟು ನಾವು ಎರಡನೇ ಚಿಕ್ಕಮ್ಮನ ಮನೆಗೆ ಬಂದ್ವಿ. ಅವರು ಕೂಡ ಊಟ ಮಾಡಿ ಅಂತ ಹಿಂಸೆ ಮಾಡ್ತಾಯಿದ್ರು. ಇನ್ನು ಒಂದೇ ಟೈಮಲ್ಲಿ ಎಷ್ಟು ಮನೇಲಿ ಊಟ ಮಾಡೋಕ್ಕಾಗುತ್ತೆ, ಬೇಡ ಅಂತ ಹೇಳಿ ನಾವು ಕೂಡ ಸುಮ್ಮನಾದ್ವಿ. ಇವತ್ತು ಆನಂದಂಗೆ ಕೆಲಸ ರಜೆ ಇತ್ತು, ಹಾಗಾಗಿ ಅವನು ಕೂಡ ಊರಿಗೆ ಬರ್ತೀನಿ ಅಂತ ಹೇಳಿ ಮಧ್ಯಾಹ್ನ ಅವನು ಕೂಡ ಬಂದ. ಸಂಜೆ ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗಬೇಕು, ಹಬ್ಬಕ್ಕೆ ಕೇಳಿದ್ದಾರೆ ಅಂತ ಹೇಳಿ ನಮ್ಮ ಚಿಕ್ಕಮ್ಮನ ಮಗ ಹೇಳ್ತಾ ಇದ್ದ. ಸರಿ ಹೋಗುವಂತೆ, ಫಸ್ಟ್ ಇಲ್ಲಿ ಊಟ ಮಾಡು ಅಂತ ಹೇಳಿ ಊಟಕ್ಕೆ ಹಾಕೊಟ್ವಿ. ಆನಂದ ಮತ್ತು ಅವನು ಇಬ್ಬರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರು. ಎಲ್ಲರದು ಊಟ ಆಯಿತು. ಇನ್ನು ನಾವು ಕೂಡ ಎಲ್ಲರೂ ಆಚೆ ಕಡೆ ಕುತ್ಕೊಂಡು ಮಾತಾಡ್ತಾ ಕೂತಿದ್ವಿ. ಎಲ್ಲರೂ ಒಂದೇ ಊರಲ್ಲಿರೋದ್ರಿಂದ ಅಜ್ಜಿ ಊರಿಗೆ ಹೋಗೋದು ಅಂದರೆ ನಮಗಂತೂ ತುಂಬ ಇಷ್ಟ. ಇನ್ನು ಊರಿಗೆ ಹೋದಾಗ ಎಲ್ಲರೂ ಒಂದೇ ಮನೆಯಲ್ಲಿ ಈ ರೀತಿ ಸೇರಿಕೊಂಡು ಸಂಜೆ ಹೊತ್ತು ಕುತ್ಕೊಂಡು ಮಾತಾಡ್ತೀವಿ. ಇನ್ನು ಮಕ್ಕಳಿರೋದ್ರಿಂದ ಮಕ್ಕಳನ್ನೆಲ್ಲ ರೇಗಿಸ್ತಾ ತಮಾಷೆ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಟೈಮ್ ಆಗೋದೇ ಗೊತ್ತಾಗಲ್ಲ. ಎಲ್ಲರ ಜೊತೆನೂ ಮಾತಾಡ್ತಾ ಕೂತಿದ್ವಿ. ಇನ್ನು ಟೈಮ್ ಆಗಿದ್ದು ಕೂಡ ಗೊತ್ತಾಗಲಿಲ್ಲ. ಇನ್ನು ಮೋಹಿತ್ ಸ್ಕೂಲ್ ಮುಗಿಸ್ಕೊಂಡು ಬಂದು ದೊಡ್ಡಮ್ಮನ ಮನೇಲಿ ಇರ್ತೀನಿ ಅಮ್ಮ ಅಂತ ಹೇಳಿದ್ದ. ಇನ್ನು ನಾವು ಕೂಡ ಸಂಜೆ ತನಕ ಇದ್ವಿ. ಸಂಜೆ ಕಾಫಿ ಎಲ್ಲ ಕುಡ್ಕೊಂಡು ಇನ್ನು ನಾವು ಕೂಡ ಹೊರಡೋದಕ್ಕೆ ರೆಡಿಯಾದ್ವಿ. ಇನ್ನು ಚಿಕ್ಕಮ್ಮ ಎಲ್ಲ ಇರು ಅಂತ ಹೇಳಿ ಹಿಂಸೆ ಮಾಡ್ತಾಯಿದ್ರು. ಆದರೆ ಮೋಹಿತ್ಗೆ ಎಕ್ಸಾಮ್ ಮುಗ್ದಿಲ್ಲ, ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಬರ್ತೀನಿ, ಬಂದು ಒಂದು ನಾಲ್ಕು ದಿನ ಇದ್ದು ಹೋಗ್ತೀನಿ ರಜಕ್ಕೆ ಅಂತ ಹೇಳಿ ಹೇಳ್ತಾ ಇದ್ದೆ. ಇನ್ನು ಎಲ್ಲರ ಜೊತೆನೂ ಮಾತಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ನನಗಂತೂ ಬರೋದಕ್ಕೆ ಮನಸ್ಸೇ ಇರಲಿಲ್ಲ. ಇನ್ನು ನನ್ನ ತಮ್ಮ ಕೂಡ ನಾಳೆ ನಾನೇ ಕರ್ಕೊಂಡೋಗಿ ಬಿಡ್ತೀನಿ ಇರು ಅಂತ ಹೇಳಿ ಹಿಂಸೆ ಮಾಡ್ತಾಯಿದ್ದ. ಇನ್ನು ಮೋಹಿತ್ ಕೂಡ ಸ್ಕೂಲ್ಗೆ ಹೋಗಬೇಕು, ಅವನನ್ನು ಬಿಟ್ಬಿಟ್ಟು ಇರೋದಕ್ಕೆ ಆಗಲ್ಲ ಅಂತ ಹೇಳಿ ನಾನು ಕೂಡ ಹೊರಡೋದಕ್ಕೆ ರೆಡಿಯಾದೆ. ಇನ್ನು ಮಹೇಶ್ ಅವರು ಕೂಡ ಲೇಟ್ ಆಗುತ್ತೆ ಅಂತ ಹೇಳಿ ಆ ಥರ ಮಾಡ್ತಾಯಿದ್ರು. ಸಂಜೆ ತನಕ ಇದ್ದು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.